ಏನಿಲ್ಲ ಸರ, ಮನೆಗೆ ಗಣಪನ ಕಳ್ಸಾತಿದ್ವಿ ಸರ ಎಂಟೂವರೆಗೆ.
ಹ್ಞೂ
ನಾವು ಗಣಪನ ಹಿಡ್ಕೊಂಡಿದ್ವಿ.
ಹ್ಞೂ
ಕಾಲನಿ ಒಳಗೆಲ್ಲ ಹುಡುಗರು, ಸಣ್ಣ ಸಣ್ಣ ಹುಡುಗರೆಲ್ಲ ಪಟಾಕ್ಷಿ ಹಾರಿಸೋ ಹೊತ್ತಿಗೆ ಬಂದದು ಸ್ಪಾಟ್ ಕಣ್ಣಿಗೆ ಬಡೀತು, ಬಲಗಡೆ ಕಣ್ಣಿಗೆ.
ಹ್ಞೂ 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 ಈಗೇನು
ಅಷ್ಟೇ ಗೊತ್ತು ಸರ. ಇಮಿಡಿಯೇಟ್ಲಿ ಜೋಶಿ ದವಾಖಾನೆಗೆ ಕರ್ಕೊಂಬಂದ್ವಿ.
ಹ್ಞೂ
ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಆಪ್ರೇಷನ್ ಆಗಿದೆ.
ಈಗೇನು ಎರಡು ಕಣ್ಣು ಇದಾಗೈತೇನು ರೀ, ಒಂದು ಕಣ್ಣು?
ಇಲ್ಲ ಸರ, ಒಂದೇ ಬಲಗಡೆ ಕಣ್ಣಿದೆ.
ಹೌದಾ ಸರ್? ಸರ್ ಈಗ ಏನು ಹೇಳ್ತೀರಿ ಸರ್? ಯಾಕಂದ್ರೆ ಜನ ಸರ್ಕಾರನೂ ಜಾಸ್ತಿ ಸಾಕಷ್ಟು ಜಾಗೃತಿ ಮೂಡಿಸುತ್ತೆ, ಪಟಾಕಿ ಹೊಡ್ಯಾಗ ಹುಷಾರಾಗಿರಿ ಅಂತಂದು. ತಾವೇನು ಹೇಳ್ತೀರಿ ಸರ್? ಈಗ ಭಾಳಷ್ಟು ನೊಂದಿದ್ದೀರಿ ತಾವು, ಯಾಕಂದ್ರೆ ಒಂದು ಕಣ್ಣನ್ನೇ ಇದಾಗಿದೆ.
ಹೌದು ಸರ್, ಆದ್ರೆ ಏನು ಮಾಡೋದು ಸರ್, ಅದು ಒಂದು ಹಬ್ಬ ಅನ್ನೋದು ಒಂದು ಹುಡುಗರಿಗೆ ಅವರು ಮಾಡಿದ್ದು ನಮಗದು. ನಾನಂತೂ ಗಣಪತಿ ಹಿಡ್ಕೊಂಡು ನಿಂತೆ, ಹುಡುಗರು ಆ ಕಡೆಯಿಂದ ಬಡಿತಾ ಇದ್ರು, ಅದು ಬಂದು ಬಡ್ದೈತೆ ಸರ್ ಅಷ್ಟೇ.
ಇನ್ನೊಮ್ಮೆ ಪಟಾಕಿ ಹೊಡ್ಯೋತ್ನಾಗ ಹುಷಾರಾಗಿ ಹೊಡೀರಿ ಅಂತ ಹೇಳ್ತೀರಿ?
ಹೇಳ್ತೀವಿ ಸರ.
ಹಾಂ
ಅದು ಮತ್ತು ಅದು ಕಾಯ್ಕೋಬೇಕಲ್ಲ ಸರ.
ಹ್ಞೂ
ಯಾರಾಗಲಿ, ಮಕ್ಕಳಾಗಲಿ, ನಮಗಾಗಲಿ, ಯಾರಿಗೆ ತೊಂದರೆ ಆಗಬಾರ್ದಲ್ಲ.
ಹ್ಞೂ ಹ್ಞೂ
ಈಗಿನ ಮಕ್ಕಳೆಲ್ಲ ಎಲ್ಲಿ ಕೇಳ್ತಾರೆ ಸರ್.
ಹ್ಞೂ
ಏನು ಗಣಪತಿ ಹಿಡ್ಕೊಂಡಿದ್ರು ಸರ, ಅವ್ರು ಹುಡುಗರೆಲ್ಲ ಪಟಾಕ್ಷಿ ಹಾರಿಸ್ತಿದ್ರು. ಅದು ಹಿಂದಿನ ಕಲ್ಲು ಇರ್ತದಲ್ಲ, ಅದು ಬಂದು ಬಡ್ದೈತೆ ಅಷ್ಟೇ.
ಅದು ಕ ಇದಾಗಿದೆ ಸರ್, ಹಾಂ, ಕಣ್ಣು ಸಾಕಷ್ಟು ಜಾಗೃತಿ ಮೂಡಿಸ್ತಾರೆ.
ಕಣ್ಣು ಹೋಗಿದೆ. ಹಾಂ,
ಸೊ ತಮ್ಮ ಕುಟುಂಬಕ್ಕೆ ಹಿಂಗಾಗಿದೆ, ಮುಂದೆ ಯಾರಿಗೇ ಆಗ್ಬಾರ್ದು, ತಾವೇನು ಹೇಳ್ತೀರಿ ಸರ್?
ಆಗಬಾರ್ದು ಅಷ್ಟೇ, ಮತ್ತೇನು.
ಹಾಂ.